ಮೈ ಸಿಸ್ಟರ್ಸ್ ಚಾನೆಲ್ಗೆ ಸ್ವಾಗತ. ಈ ದಿನದ ಸುದ್ದಿ. ಹೊನ್ನಾಳಿ ತಾಲೂಕ್ ಬೀರಗೊಂಡನಹಳ್ಳಿ ಗ್ರಾಮದಲ್ಲಿ ಭದ್ರಾ ನೀರು ಬಳಕೆದಾರರ ಸಂಘದ ವಾರ್ಷಿಕ ಮಹಾಸಭೆ. ಆತ್ಮೀಯ ಸ್ನೇಹಿತರೆ, ಈವರೆಗೂ ಈ ನಿಮ್ಮ my sister ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಆಗಲು ವಿನಂತಿ. ಹೊನ್ನಾಳಿ ತಾಲೂಕು ಸಾಧು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಎಚ್ ಎ ಗದ್ದಿಗೇಶ್ ಹಾಗೂ ದಾವಣಗೆರೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ರೀಮತಿ ಶೀಲಾ ಗದ್ದಿಗೇಶ್ ಅವರಿಂದ ನಾಡಿನ ಸಮಸ್ತ ಜನತೆಗೆ ಶರನ್ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಸ್ನೇಹಿತರೆ, ಹೊನ್ನಾಳಿ ತಾಲೂಕು ಬೀರಗೊಂಡನಹಳ್ಳಿ ಗ್ರಾಮದಲ್ಲಿ ಸೆಪ್ಟೆಂಬರ್ ಇಪ್ಪತ್ತರಂದು ಭದ್ರಾ ನಾಲ ನೀರು ಬಳಕೆ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಸಂಘದ ಅಧ್ಯಕ್ಷ ಬಿವೈ ಬಸವರಾಜಪ್ಪ ಮಾತನಾಡಿ, ಭದ್ರಾ ನಾಲಾ ನೀರು ಬಳಕೆದಾರರ ಸಂಘಗಳಿಗೆ ಸರ್ಕಾರದ ವತಿಯಿಂದ ಯಾವುದೇ ನಿರ್ವಹಣಾ ಅನುದಾನ ಬಿಡುಗಡೆಯಾಗಿಲ್ಲ. ಇದರಿಂದ ಸಂಘಗಳು ನಿರ್ವಹಣೆ ಕಷ್ಟವಾಗಿದೆ. ಈಗಲಾದರೂ ಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರ ಸಂಘಗಳಿಗೆ ಆರ್ಥಿಕ ನೆರವು ನೀಡಿ ಸಂಘಗಳನ್ನು ಬಲಗೊಳಿಸಲಿ ಎಂದು ಹೇಳಿದರು. ಹದಿನೈದು ವರ್ಷಗಳ ಹಿಂದೆ ಸರ್ಕಾರ ಸಂಘಗಳ ನಿರ್ವಹಣೆಗೆಂದೇ ಪ್ರತ್ಯೇಕ ಅನುದಾನ ನೀಡುತ್ತಿತ್ತು. ರೈತರ ಜಮೀನಿನ ಕರ ವಸೂಲಿಯಿಂದ ಬಂದ ಹಣ ನಿರ್ವಹಣೆಗೆ ಸಾಕಾಗುವುದಿಲ್ಲ. ಎಷ್ಟೋ ನೀರು ಬಳಕೆದಾರ ಸಂಘಗಳು ತಟಸ್ಥವಾಗಿವೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಮನು, ನಿರ್ದೇಶಕರುಗಳಾದ ಗಜೇಂದ್ರ, ಟಿಎನ್ ರಂಗನಾಥ್, ಬಿಎಂ ನಾಗರಾಜ್, ಜಿ ಮಂಜುನಾಥ್, ಜಯಮ್ಮ, ಟಿಎಚ್ ಬಸವರಾಜಪ್ಪ, ತಾರಕೇಶ್ವರ್ ಇದ್ದರು. ಸ್ನೇಹಿತರೆ, ಈ ಸುದ್ದಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಂತಹ ಹತ್ತಾರು ಗ್ರಾಮೀಣ ಭಾಗದ ಸುದ್ದಿಗಳಿಗಾಗಿ ಈ ನಿಮ್ಮ my sister channel ಅನ್ನು ಸಬ್ಸ್ಕ್ರೈಬ್ ಆಗಿ.